ನಮಸ್ತೆ ಸ್ನೇಹಿತರೆ, welcome to Siri Coaching Classes. So ಈ ದಿನ ನಾವು ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವು ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಎಲ್ಲರೂ. ಓಕೆ, ಸೊ ಕೆಲವೊಂದು ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಸ್ವಲ್ಪ ಕೆಲವೊಂದು ಇದು ಒ ಟಿ ಪಿ ಇಶ್ಯೂ ಇದೆ ಅಂತ ಹೇಳಿದ್ರಿ. ಸೊ ಅದನ್ನು ಯಾವ ರೀತಿಯಾಗಿ ಸಬ್ಮಿಷನ್ ಮಾಡಬೇಕು ಅಂತ ಕೂಡ ನಿಮಗೆ ಇಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಓಕೆ, ಸೊ ಅರ್ಜಿ ಸಲ್ಲಿಸಿರ್ತೀರಾ, ಬಟ್ ಎಲ್ಲೋ ಒಂದು ಸೈಡು ಈಗ ಗಂಡು ಅಂತ ಹಾಕ್ಬೇಕಾಗಿತ್ತೆ, ಮೇಲ್ ಅಂತ ಸೆಲೆಕ್ಟ್ ಮಾಡೋದ್ಬಿಟ್ಟು ಫೀಮೇಲ್ ಅಂತ ಮಾಡ್ಕೊಂಡಿರ್ತೀರಾ. ಲೈಕ್ ಜೆಂಡರ್ದು ಏನಾದರೂ ನೋಡಿರ್ತೀರಲ್ಲ, ಎಸ್ ಸಿ ಎಸ್ ಟಿ ಇರುತ್ತೆ ನಿಮ್ದು, ಬೇರೆ ಯಾವುದೋ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ. ಸೊ ಅಂತ ಕೆಲವೊಂದು ತಪ್ಪುಗಳಾಗಿರುತ್ತೆ. ಸೊ ಅದನ್ನ ತಿದ್ಕೊಳ್ಬೇಕಾಗತ್ತೆ ನೀವು. ಓಕೆ, ಅಪ್ಲಿಕೇಶನ್ ಹಾಕುವಾಗ ಗೊತ್ತಾಗದೆ ಒಂದು ಸಾರಿ ಏನೋ ಬೇರೆದನ್ನ ಸೆಲೆಕ್ಟ್ ಮಾಡಿಕೊಂಡು ಹಾಕಿಕೊಟ್ಟಿರ್ತಾರೆ. ಸೊ ಅಂತಹ ತಪ್ಪುಗಳನ್ನು ನೀವು ಯಾವ ರೀತಿಯಾಗಿ ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಮತ್ತೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ, ಸೊ ಪ್ರತಿಯೊಬ್ಬರು ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕ್ತಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮಗೆ ಒಂದು ಪಿ ಡಿ ಎಫ್ ಕೊಟ್ಟಿರ್ತಾರೆ. ಸೊ ಅವರು ಏನೇನು ಎಂಟ್ರಿ ಮಾಡಿದ್ದಾರೆ ಪ್ರತಿಯೊಂದು ಡೀಟೇಲ್ಸ್ ಅದರಲ್ಲಿರುತ್ತೆ. ಹಾಗಾಗಿ ಸ್ನೇಹಿತರೆ, ಒಂದು ಸಾರಿ ನಿಮ್ಮ ಮಕ್ಕಳ ಅಪ್ಲಿಕೇಶನ್ನ ಚೆಕ್ ಮಾಡಿ, ಸರಿಯಾಗಿದೆಯೋ ಇಲ್ಲ ಅಂದ್ಬಿಟ್ಟು ಕೂಡ ನೀವು ನೋಡ್ಕೊಳ್ಳಿ. ಇನ್ ಕೇಸ್ ತಪ್ಪಾಗಿದ್ದರೆ ಅದಕ್ಕೂ ಕೂಡ ಪರಿಹಾರ ಇದೆ, ಅದನ್ನು ಚೇಂಜ್ ಓವರ್ ಮಾಡಿಸ್ಬೇಕಾಗತ್ತೆ. ಇಲ್ಲಾಂದರೆ ನಾಳೆ ದಿನ ನಿಮಗೆ ಅಡ್ಮಿಟ್ ಕಾರ್ಡ್ ಬರೋದು ಕಷ್ಟ ಆಗುತ್ತೆ. ಈವನ್ ಸೆಲೆಕ್ಷನ್ ಆದಮೇಲೆ ವೆರಿಫೈ ಮಾಡುವಾಗ ತಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಹ್ಞೂ ಸೊ ಹಾಗಾಗಿ ಸೊ ಇದನ್ನ ತಪ್ಪಾಗಿದ್ರೆ ಯಾವ ರೀತಿ ಸರ್ ಈಗಲೇ ಮತ್ತೆ ಚೇಂಜ್ ಮಾಡಿಸ್ಬೇಕಾ? ಆಗಲ್ಲ, ನೀವು ಚೇಂಜ್ ಮಾಡ್ಸೋಕೆ ಹೋದ್ರೆ ಆಗಲ್ಲ ಇವಾಗೆ. ಓಕೆ, ಸೊ ನವೋದಯ ಅಪ್ಲಿಕೇಶನ್ ಇವಾಗ ಏನು ನೀವು ಸಲ್ಲಿಸ್ತಾ ಇದ್ದೀರಲ್ವಾ, ಸೊ ಈ ಅರ್ಜಿ ಸಲ್ಲಿಸುವಾಗ ಯಾವ ಮಾಹಿತಿ ನೀವು ತಪ್ಪಾಗಿ ನಮೂದು ಮಾಡಿರ್ತೀರಿ ಅಂತ ತಪ್ಪುಗಳನ್ನು ಕರೆಕ್ಷನ್ ವಿಂಡೋ ಮುಖಾಂತರ ಸರಿಪಡಿಸಿಕೊಳ್ಳಬಹುದು. ನಾನು ಆವಾಗಲೇ ಹೇಳಿದೆ. ಸೊ ಇವಾಗ ಹೋದ್ರೆ ಆಗುತ್ತಾ ಸರ್ ಅಂತಂತ ಕೇಳ್ಬೋದ್ರೆ ಇವಾಗೆ ಆಗಲ್ಲ, ಅದನ್ನ ಕರೆಕ್ಷನ್ ವಿಂಡೋ ಮುಖಾಂತರ ಸರಿಪಡಿಸ್ಕೊಳ್ಬೇಕು. ಅದಕ್ಕೆ ಅಂತಾನೆ ನಿಮಗೇನು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಅಂದ್ರೆ ನೆಕ್ಸ್ಟ್ ಮಂತ್ ಹದಿನಾರನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ. ಸೊ ಅದಾದ ಮೇಲೆ ನಿಮಗೆ ಎರಡು ದಿನಗಳ ನಂತರ ಮತ್ತೆ ಎರಡು ಅಥವಾ ಮೂರು ದಿನ ನಿಮಗೆ ಅವಕಾಶ ಕೊಡ್ತಾರೆ. ಯಾರಾದ್ರೂ ಏನಾದ್ರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ ಅಂದ್ಬಿಟ್ಟು. ಓಕೆ, ಸೊ ಆ ಟೈಮಲ್ಲಿ ನೀವು ಅದನ್ನ ಸರಿಯಾಗಿ ಆ ನಿಮ್ಮ ನಿಮಗೆ ಕೊಟ್ಟಿರ್ತಕ್ಕಂಥ ಲಾಗಿನ್ಸ್ ಮುಖಾಂತರ ಓಪನ್ ಲಾಗಿನ್ ಮಾಡಿಕೊಂಡು ನಿಮ್ದೇನಿರುತ್ತೆ, ಲೈಕ್ ಗಂಡು ಹಾಕುವಲ್ಲಿ ಹೆಣ್ಣು ಹಾಕಿರ್ತಾರಲ್ಲ, ಹೆಣ್ಣು ಹಾಕಿರೋ ಜಾಗದಲ್ಲಿ ಮೇಲ್ ಅಥವಾ ಫಿಮೇಲ್ ಅಂತ ಚೇಂಜ್ ಓವರ್ ಆಗಿರುತ್ತೆ. ಕೆಲವೊಂದು ನಾನು ಹೇಳ್ತೀನಿ ಏನೇನು ಚೇಂಜ್ ಓವರ್ ಮಾಡಿಸ್ಬೋದು ಅದರಲ್ಲಿ ಅಂದ್ಬಿಟ್ಟು. ಓಕೆ, ಸೊ ಈ ಕರೆಕ್ಷನ್ ವಿಂಡೋ ಅಂದ್ರೆ ಯಾವಾಗ ಅಂತ ಕೇಳಿದ್ರೆ ನಾನು ಅವಾಗಲೇ ಹೇಳಿದ್ನಲ್ವಾ, ಕರೆಕ್ಷನ್ ವಿಂಡೋ ಅನ್ನೋದು ಲಭ್ಯ ಇರಲ್ಲ ಇವಾಗೆ. ಅದನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ಎರಡು ದಿನಗಳ ನಂತರ ಕರೆಕ್ಷನ್ ವಿಂಡೋವನ್ನು ಎರಡು ದಿನಗಳು ಮಾತ್ರ ಅವಕಾಶ ನೀಡಿರ್ತಾರೆ.
ಆಗ ತಪ್ಪಾಗಿರೋ ಮಾಹಿತಿಯನ್ನು ಸರಿಪಡಿಸಿಕೊಳ್ಳಿ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದು ಬಂದು ನಿಮ್ಮ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಹದಿನಾರು ಇರುತ್ತೆ. ಓಕೆ, ಸೊ ಅದು ಏನಾದ್ರೂ ಮತ್ತೆ ಒಂದು ಎರಡು ದಿನ, ನಾಲ್ಕು ದಿನ ಅಥವಾ ಒಂದು ವಾರ ಏನಾದರೂ ಮುಂದೂಡ ಮುಂದೂಡಿದ್ರೆ ಕರೆಕ್ಷನ್ ವಿಂಡೋ ಕೊಡಲ್ಲ, ಇದೇ ಕಂಟಿನ್ಯೂ ಆಗುತ್ತೆ. ಇಲ್ಲ ಅವತ್ತೇ ಲಾಸ್ಟ್ ಡೇಟ್ ಡೆಡ್ ಲೈನ್ ಅಂತ ಮಾಡಿದ್ರೆ ನೆಕ್ಸ್ಟ್ ಕ್ಲೋಸ್ ಮಾಡ್ತಾರೆ, ಕರೆಕ್ಷನ್ ವಿಂಡೋ ಓಪನ್ ಮಾಡ್ತಾರೆ. ಓಕೆ, ಸೊ ಆ ಸಮಯದಲ್ಲಿ ನೀವು ಚೇಂಜ್ ಮಾಡ್ಕೋಬೋದು. ಅದನ್ನ ಬಿಟ್ಟರೆ ಕರೆಕ್ಷ ಕರೆಕ್ಷನ್ ವಿಂಡೋದಲ್ಲಿ ಯಾವ ಮಾಹಿತಿಯನ್ನು ಸರಿಪಡಿಸ್ಕೊಳ್ಳೋ ಅವಕಾಶ ಐತೆ, ಏನೇನು ಮಾಡ್ಬೋದು ಅಂತ. ಸರ್ ಹಂಗಾದ್ರೆ ಏನೇನೋ ತಪ್ಪಾಗಿದೆ ಸರ್, ಅದನ್ನೆಲ್ಲ ಮಾಡ್ಲಿಕ್ಕಾಗತ್ತಾ? ನೋ, ನಿಮಗೆ ಕೆಲವೊಂದು ಇನ್ಫಾರ್ಮೇಶನ್ ಮಾತ್ರ ಬದಲಾವಣೆ ಮಾಡ್ಕೊಳ್ಳೋಕೆ ಕೊಟ್ಟಿರ್ತಾರೆ, ಮಿಕ್ಕಿದ್ದೆಲ್ಲ ಆಸ್ it is ಇರುತ್ತೆ. ಸೊ ಅದೇನು ತೊಂದರೆನೂ ಆಗಲ್ಲ, ಬಟ್ ಇವು ಏನು ಚೇಂಜ್ ಓವರ್ ಆದರೆ ತೊಂದರೆ ಆಗ್ತಿರುತ್ತೆ. ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಸೊ ಏನೇನು ಚೇಂಜ್ ಓವರ್ ಮಾಡಿಸ್ಬೋದು ಅಂತ ನೋಡಿದ್ರೆ ನೋಡಿ, ಜೆಂಡರ್ ಜಾಗದಲ್ಲಿ ಏನಾದರೂ ಇವಾಗ ಗಂಡು ಮಗು ಇರುತ್ತೆ, ನೀವು ಹೆಣ್ಣು ಮಗು ಅಂತ ಹಾಕಿರ್ತೀರ, ಮೇಲು ಫಿಮೇಲು ಆ ಥರ ವಿಷಯಗಳು ಏನಾದರೂ ಅಪ್ಲಿಕೇಶನ್ ತೆಗೆದ್ಬಿಟ್ಟು ನೋಡಿ ಸ್ನೇಹಿತರೆ, ನಿಮ್ಮ ಮಕ್ಕಳ ಅಪ್ಲಿಕೇಶನ್ ನೀವು ಹಾಕ್ಸ್ಕೊಂಬಂದಿರ್ತೀರ, ಇಂಟರ್ನೆಟ್ನವರು ಅವರು ಹಾಕಿಕೊಟ್ಟಿರ್ತಾರೆ, ಓಕೆ, ಕಂಪ್ಯೂಟರ್ ಶಾಪ್ನವರು. ಬಟ್ ಎಲ್ಲೋ ಬೈ ಮಿಸ್ಟೇಕ್ ಆಗಿ ಏನಾದರೂ ಆಗಿದ್ರೆ ಕಷ್ಟ ಆಗುತ್ತೆ. ಸೊ ಅದು ಸರಿಯಾಗಿದೆಯಾ ನೋಡಿ. ನಂತರದಲ್ಲಿ ನೀವು ರೂರಲ್ ಮತ್ತು ಅರ್ಬನ್ ಇದು ಎರಡು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ನಿಮ್ಮ ಮಕ್ಕಳು ಇರ್ತಾರೆ, ರೂರಲ್ ಅಲ್ಲಿ ಓದ್ತಾ ಇರ್ತಾರೆ ಹಳ್ಳಿನಲ್ಲಿ, ಬಟ್ ಅರ್ಬನ್ ಅಂತ ಸೆಲೆಕ್ಟ್ ಮಾಡಿರ್ತೀರಾ, ಬಟ್ ನಿಮ್ಮ ಮಗು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರು ಕೂಡ ಸೆಲೆಕ್ಷನ್ ಆಗೋದು ಕಷ್ಟ. ಓಕೆ, ಸೊ ಕ್ಯಾಟಗರಿ ಬಂದು ಏನ್ ಬರುತ್ತೆ, ರೂರಲ್ಲು ಅರ್ಬನ್ ಅಂತ ಬರುತ್ತೆ. ಅದನ್ನ ಚೇಂಜ್ ಓವರ್ ಮಾಡೋದಾದ್ರೆ ಅದನ್ನು ಕೂಡ ನೀವು ಚೇಂಜ್ ಮಾಡಬೇಕು. ಯಾಕಂದ್ರೆ ಇದು ಮೇನು, ಈ ಸೆಲೆಕ್ಷನ್ ಮೋಡು ಕೂಡ ಇದರ ಆಧಾರದ ಮೇಲೇನೆ ಚೇಂಜ್ ಓವರ್ ಆಗ್ತಾ ಇರುತ್ತೆ. ಓಕೆ, ಸೊ ಎರಡು ಥಿಂಗ್ಸ್, ಜೆಂಡರು ಬಿಟ್ರೆ ರೂರಲ್ ಅರ್ಬನ್ ಬಗ್ಗೆ ನಾವು ಚೇಂಜ್ ಓವರ್ ಮಾಡಿಸ್ಕೋಬಹುದು. ಅದನ್ನ ಬಿಟ್ರೆ ನೀವೇನು ಎಕ್ಸಾಮ್ ಬರೀಲಿಕ್ಕೆ ಅಪ್ಲಿಕೇಶನ್ ಅಲ್ಲಿ ಹಾಕಿರ್ತೀರ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ. ನೀವು ಯಾವ ಮಾಧ್ಯಮ, ಲೈಕ್ ನೀವು ಇಂಗ್ಲಿಷ್ ಮೀಡಿಯಂ ಮಕ್ಕಳಿದ್ರೆ ಸೊ ಜನರಲ್ ಆಗಿ ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಬರಿತೀವಿ ಅಂದ್ಬಿಟ್ಟು ಟಿಕ್ ಮಾಡಿರ್ತೀರ. ಕನ್ನಡ ಮೀಡಿಯಂ ಅಲ್ಲಿ ಓದ್ತಾ ಇರುವಂತ ಮಕ್ಕಳು ಜನರಲ್ ಆಗಿ ಕನ್ನಡದಲ್ಲಿ ಹಾಕಿರ್ತೀರ. ಓಕೆ, ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ತಿಳಿಲಾರ್ದೆ ಹಾಕಿರೋದಿರುತ್ತೆ ಕೆಲವೊಂದ್ಸಾರಿ. ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ನಾನು ಹೇಳ್ತೀನಿ, ನೀವು ಕನ್ನಡದಲ್ಲಿ ಬಹಳ ಕಂಫರ್ಟ್ ಆಗಿದ್ದೀರಾ ಅಂದ್ರೆ ಸೊ ಕನ್ನಡ ಮಾಧ್ಯಮದಲ್ಲೇ ಎಕ್ಸಾಮ್ ಬರೀರಿ, ಯಾವುದೇ ತರ ತೊಂದರೆ ಆಗಲ್ಲ. ಬಟ್ ನಿಮಗೆ ಅರ್ಥ ಆಗಬೇಕು, ಇದು ಬಹಳ ಇಂಪಾರ್ಟೆಂಟು. ನೋಡಿ, ಇಂಗ್ಲಿಷ್ ಮೀಡಿಯಂ ಓದ್ತಾ ಇದ್ದಾರೆ, ಆಗ ಇಂಗ್ಲಿಷ್ ಮೀಡಿಯಂ ನಾನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀರ ತಂದೆ ತಾಯಿಗಳು. ನಿಮ್ಮ ಮಕ್ಕಳು ಯಾವ ಭಾಷೆಯಲ್ಲಿ ಸರಿಯಾಗಿ ಕಂಫರ್ಟೇಬಲ್ ಆಗಿ ಓದ್ತಾರೆ, ಬರೀತಾರೆ, ಅದನ್ನ ಭಾಷೆಯಲ್ಲಿ ಆ ಭಾಷೆಯಲ್ಲಿ ನಿಮ್ಮ ಮಕ್ಕಳ ಎಕ್ಸಾಮಿನೇಷನ್ಸ್ನ ಬರ್ಸಿದ್ರೆ ಒಳ್ಳೇದಾಗುತ್ತೆ ಅಂತ ನನ್ನ ಉದ್ದೇಶ. ಓಕೆ, ಸೊ ಗುಡ್, ನಿಮ್ಮ ಮಕ್ಕಳು ಇಂಗ್ಲೀಷ್ನಲ್ಲಿ ಚೆನ್ನಾಗಿದ್ದಾರೆ, ಸೊ ಓದ್ತಾರೆ ಸರ್, ಅರ್ಥ ಮಾಡ್ಕೊಳ್ತಾರೆ, ಬರೀತಾರೆ ಅಂದ್ರೆ ಫೈನ್. ಬಟ್ ಕಂಪೇರಿಟಿವ್ಲಿ ಯಾವ ಭಾಷೆಯಲ್ಲಿ ನಿಮ್ಮ ಮಕ್ಕಳು ಕಂಫರ್ಟ್ ಇದ್ದಾರೆ ಆ ಭಾಷೆಯಲ್ಲಿ ಬರ್ಸಿ. ಓಕೆ, ಅದನ್ನ ಬೇಕಂದ್ರೆ ನೀವು ಚೇಂಜ್ ಮಾಡ್ಕೋಬಹುದು.
ನಂತರದಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್, ಅಂಗವಿಕಲತೆ. ಸೊ ಅಲ್ಲಿ ಕ್ವಶನ್ ಕೇಳ್ತಾರೆ, ನೀವು ಅಂಗವಿಕಲತೆ ಇದ್ದೀರಾ ಅಂದ್ಬಿಟ್ಟು. ಅಂಗವಿಕಲತೆ ಇದ್ರೆ ಎಸ್ ಅಂತ ಕೊಡಬೇಕು. ಅದು ಎಷ್ಟು ಪರ್ಸೆಂಟೇಜ್ ಇದ್ದೀರಾ ನೀವು, ಲೈಕ್ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಅದು ಕನ್ಸಿಡ್ರೇಷನ್ ಆಗುತ್ತೆ, ಅದಕ್ಕಿಂತ ಕಡಿಮೆ ಇದ್ರೆ ಹ್ಯಾಂಡಿಕ್ಯಾಪ್ಟ್ ಆಗಲ್ಲ. ಓಕೆ, ಸೊ ಆ ಥರದ್ದು ಎಷ್ಟು ಪರ್ಸೆಂಟ್ ಏನು ಅಂತಂದ್ಬಿಟ್ಟು ಎಂಟ್ರಿ ಮಾಡಲಿಕ್ಕೆ ಅದೊಂದು ಅವಕಾಶ ಕೊಟ್ಟಿರ್ತಾನೆ. ಓಕೆ, ಇನ್ನು ಕೆಲವೊಬ್ರು ಏನು ಮಾಡಿರ್ತಾರೆ, ಎಲ್ಲ ಕರೆಕ್ಟ್ ಆಗಿರ್ತಾರೆ, ಬಟ್ ಹ್ಯಾಂಡಿಕ್ಯಾಪ್ಟ್ ಎಸ್ ಅಂತ ಕೊಟ್ಕೊಂಡು ಮುಂದುವರಿಸ್ಬಿಟ್ಟಿರ್ತಾರೆ ಅಪ್ಲಿಕೇಶನ್ನ. ಓಕೆ, ಸೊ ಅದು ಕೂಡ ಕಷ್ಟ. ನಾಳೆ ದಿನ ಹ್ಯಾಂಡಿಕ್ಯಾಪ್ಟ್ ಕೋಟಾದಲ್ಲಿ ಸೀಟ್ ಸಿಗುತ್ತೆ, ನಂತರದಲ್ಲಿ ನೀವು ಏನು ಮಾಡ್ತೀರಾ, ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿರ್ತೀರ. ಸೊ ಹಾಗಾಗಿ ಏನಾದರೂ ತಪ್ಪಾಗಿದ್ದರೆ ನೋ ಅಂತ ಕೊಡಬೇಕಾಗತ್ತೆ. ಎಲ್ಲ ಸರಿಯಾಗಿದ್ದರೆ ಅಂಗವಿಕಲತೆ ಇಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಲ್ಲ ಅಂದ್ಬಿಟ್ಟು ಕೊಡಬೇಕು. ಓಕೆ, ಕೊನೆಯದಾಗಿ ನಿಮಗೆ ಒಂದು ರಿಸರ್ವೇಷನ್ ಬಗ್ಗೆ ನಿಮ್ಮ ಮಾಹಿತಿ ಸರಿಯಾಗಿದೆಯಾ ಇಲ್ಲ ಅಂದ್ಬಿಟ್ಟು ಕೂಡ ನೀವು ಚೇಂಜ್ ಓವರ್ ಮಾಡ್ಕೊಳ್ಬೋದು. Okay, psych, S C S T ಮತ್ತು ಒ ಬಿ ಸಿ ಜನರಲ್ ಅಂತ ಬರುತ್ತಲ್ಲ, ಜನರಲ್ ಮೆರಿಟ್, ಇದು ಕರೆಕ್ಟಾಗಿ ತಿಳ್ಕೊಳ್ಳಿ. ಓಕೆ, ಸೊ ನಾಳೆ ದಿನ ಕೆಲವೊಬ್ರು ಏನು ಮಾಡಿರ್ತೀರಾ, ಒ ಬಿ ಸಿ ಅಂತ ಹಾಕ್ತೀರಾ. ಇವಾಗೇನು ಯಾವುದೇ ಥರ ಡಾಕ್ಯುಮೆಂಟ್ ಸಬ್ಮಿಷನ್ ಇರಲ್ಲ ನಿಮಗೆ. ನಾಳೆ ದಿನ ನಿಮ್ಮ ಒಂದು ಇದಾದ್ಮೇಲೆ, ಸೆಲೆಕ್ಷನ್ ಆದಮೇಲೆ ಒ ಬಿ ಸಿಯಲ್ಲಿ ನಿಮ್ಮ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಿಮ್ಮ ಮಗು ಸೆಲೆಕ್ಟ್ ಆಗಿದ್ರು ಕೂಡ ಅಟ್ the time process ಏನಿರುತ್ತಲ್ಲ selection ಟೈಮಲ್ಲಿ ರಿಜೆಕ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮೆರಿಟ್ ಕರೆಕ್ಟಾಗಿ ಯಾವುದಿದೆ, ಜನರಲ್ ಮೆರಿಟ್ ಆದರೆ general merit, O B C ಇದ್ದವರು ಒ ಬಿ ಸಿ ಅಂತ ಹಾಕಿ, ಎಸ್ ಸಿ ಎಸ್ ಟಿ ಇರೋರು ಸೊ ಕಾಮನ್ ಆಗಿ ನಿಮ್ಮ ಒಂದು ರಿಸರ್ವೇಷನ್ಸ್ ಹಾಕೊಳ್ಬೇಕು. ಓಕೆ, ಸೊ ಇದಿಷ್ಟು ಅಂದರೆ ಒಂದು ಐದು ವಿಷಯಗಳನ್ನು ನೀವು ಬದಲಾವಣೆ ಮಾಡ್ಬೋದು. ಓಕೆ, ಜೆಂಡರ್ ಮಾಡ್ತೀರಾ, ನಂತರದಲ್ಲಿ ರೂರಲ್ ಅರ್ಬನ್ ಮತ್ತು ಎಕ್ಸಾಮ್ ಮೀಡಿಯಮ್ ಮಾಡ್ತೀರಾ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಇಲ್ಲ, ಎಸ್ ಆರ್ ನೋ ಅಂತ ಹಾಕಿರ್ತೀರ. ಸೊ ಅದನ್ನು ಕರೆಕ್ಟ್ ಮಾಡ್ಕೊಳ್ಬೋದು. ಬಿಟ್ಟರೆ ರಿಸರ್ವೇಷನ್ಸ್ ಕರೆಕ್ಟಾಗಿ ನೀವು ಮಾಡಿದ್ದೀರಾ ಇಲ್ಲ ನೋಡಿ. ಓಕೆ, ಸೊ ಇದಿಷ್ಟು ನಮ್ಮ ಇವತ್ತಿನ ಒಂದು ವಿಷಯ ಆಗಿದ್ದು. ಸೊ ಬಹುಶಃ ನಿಮಗೆಲ್ರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆ, ತಪ್ಪಾಗಿದೆಯೋ ಇಲ್ವೋ, ಬಟ್ ಒಂದ್ಸರಿ ನಿಮ್ಮ ಅಪ್ಲಿಕೇಶನ್ಸ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಸೊ ಕೊನೆಯದಾಗಿ thank you, thank you so much ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. ಸೊ ಅದೇ ರೀತಿಯಾಗಿ ನಮ್ಮ Siri Coaching classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡುವ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಒಂದು ನೋಟಿಫಿಕೇಷನ್ ಮುಖಾಂತರ ನೀವು ಪಡೆದುಕೊಳ್ಬೋದು. So thank you, thank you so much.